ಚನ್ನಪಟ್ಟಣ ಸೇರಿದಂತೆ ರಾಜ್ಯದ ಮೂರು ಕ್ಷೇತ್ರಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿದ ಹಿನ್ನೆಲೆಯಲ್ಲಿ ಮಳವಳ್ಳಿ ಪಟ್ಟಣದ ಕಾಂಗ್ರೆಸ್ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. ಟಿಎಪಿಸಿಎಂಎಸ್ ಅಧ್ಯಕ್ಷ ಎಂ ಬಸವರಾಜು, ಮಾಜಿ ಅಧ್ಯಕ್ಷರಾದ ದೇವರಾಜು ದ್ಯಾಪೇಗೌಡ, ನಿರ್ದೇಶಕ ಲಿಂಗರಾಜು, ಪುರಸಭೆ ಸದಸ್ಯರಾದ ಶಿವಸ್ವಾಮಿ, ಪ್ರಮೀಳಾ, ಆನಂದ್. ಚನ್ನಪಟ್ಟಣ ಸೇರಿದಂತೆ ರಾಜ್ಯದ ಮೂರು ಕ್ಷೇತ್ರಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿದ ಹಿನ್ನೆಲೆಯಲ್ಲಿ ಮಳವಳ್ಳಿ ಪಟ್ಟಣದ ಕಾಂಗ್ರೆಸ್ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. ಟಿಎಪಿಸಿಎಂಎಸ್ ಅಧ್ಯಕ್ಷ ಎಂ ಬಸವರಾಜು, ಮಾಜಿ ಅಧ್ಯಕ್ಷರಾದ ದೇವರಾಜು ದ್ಯಾಪೇಗೌಡ, ನಿರ್ದೇಶಕ ಲಿಂಗರಾಜು, ಪುರಸಭೆ ಸದಸ್ಯರಾದ ಶಿವಸ್ವಾಮಿ, ಪ್ರಮೀಳಾ.
ಖಾಲಿ ಖಾಲಿ ಜಾಲಿ ಜಾಲಿ ನಿಖಿಲ್ ಖಾಲಿ ಜಾಲಿ ಜಾಲಿ ನಿಖಿಲ್ ಖಾಲಿ.
ಈಗಾಗಲೇ ನೀವು ಕಳೆದ ಚುನಾವಣೆ ಸಮೀಕ್ಷೆ ಮಾಡಿದ್ದೀರಿ, ವೋಟಿಂಗ್ ಮಾಡೋ ಕೂಡ ಬಂದಿದ್ದೀರಿ. ಚನ್ನಪಟ್ಟಣದಲ್ಲಿ ಸುಮಾರು 13-14 ನೀವು ಕೂಡ ನಮಗೆ ನೀರು ಬಿಟ್ಟಿದ್ದೀರಿ, ಕೆಲಸ ಮಾಡಿದ್ದೀರಿ. ಈ ಜೈಬೇರಿ ತಳಮಟ್ಟದಿಂದ ಕಾಂಗ್ರೆಸ್ ಕಾರ್ಯಕರ್ತರು ಏನಿದ್ರು ಡಿ.ಕೆ. ಶಿವಕುಮಾರ್, ಡಿ.ಕೆ. ಶಿವಕುಮಾರ್, ಸುರೇಶ್ ಮತ್ತು ಎಲ್ಲ ರಮೇಶ್ ರವಿಯವರು ಇರ್ಬೋದು, ಬಾಲಕೃಷ್ಣ ಅವರು ಇರ್ಬೋದು, ಎಲ್ಲರೂ ಒಗ್ಗೂಡಿ ಹಳೆ ಕಾಂಗ್ರೆಸ್ ಹೊಸ ಕಾಂಗ್ರೆಸ್ ನಮ್ಮಲ್ಲಿ ಏನೂ ಇಲ್ಲ, ನಾವೆಲ್ಲ ಒಂದೇ ಅಂತ ಹೇಳಿ ಏನು ಕೆಲಸ ಮಾಡಿದ್ವಿ, ಅದು ಈ ದಿನ ನಮ್ಗೆ ವರ್ಕೌಟ್ ಆಗಿದೆ. ಅದು 25,000 ಮೇಲೆ ಓಟ್ ಸಿಕ್ಕಿದೆ ಅಂತ ನಾನು ಹೇಳ್ತೀನಿ.
ಅಭಿವೃದ್ಧಿಗೆ ತಂದ ಜಯನ ಸರ್ ಇದು?
ಹೌದು, ಯೋಗೇಶ್ವರಂದ್ರೆ ಅಭಿವೃದ್ಧಿ. ಅದ್ರೊಳಗೆ ಏನು ಮತ್ತಿದೆ? ಅಧಿಕಾರ, ಅಭಿವೃದ್ಧಿ ಅಧಿಕಾರ, ನೀರಾವರಿ ಅಧಿಕಾರ, ಅಭಿವೃದ್ಧಿ ಅಂದರೆ ಯೋಗೇಶ್ವರ. ಅದರಲ್ಲಿ ಎರಡು ಮಾತು.
ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಅವ್ರಿಗೆ ಒಂದು ಪ್ಲಸ್ ಪಾಯಿಂಟ್ ಆಯ್ತು. ನೆಕ್ಸ್ಟ್ ಅಭಿವೃದ್ಧಿ ಮಾಡೋಕ್ಕೆ ಈಸಿ ಆಗುತ್ತೆ.
ಅದು ಜನ ಥಿಂಕ್ ಮಾಡಿರ್ಬೋದು. ಯಾಕಂದರೆ ಸತತವಾಗಿ 3 ತಿಂಗಳಿಂದ ಡಿ.ಕೆ. ಶಿವಕುಮಾರ್ ಅವರು, ಯೋಗೇಶ್ವರು ಕೂಡ ಕಾಂಗ್ರೆಸ್ ಬರದೇ ದಿನದಲ್ಲೂ ಕೂಡ ಅವ್ರು ಭಾಳ ಕಷ್ಟಪಟ್ಟಿದ್ದಾರೆ. ಆ ಮಹಿಳೆಯರಿಗೆ ಯಾರು ಮನೆ ಇಲ್ಲ, ಮನೆ ಕೊಡಿಸುವಂಥದ್ದು ಇರ್ಬೋದು, ಕೆಲವು ಏನು ಕೆಲಸಗಳು 500 ಕೋಟಿ ಪ್ರಾಜೆಕ್ಟ್ ಇರ್ಬೋದು, ಇವೆಲ್ಲ ಜೊತೆ ಯೋಗೇಶ್ವರು ಕಾಂಗ್ರೆಸ್ ಸೇರ್ಕೊಂಡಿಂದ ಇವೆಲ್ಲ ಒಂದು ಒಳ್ಳೆ ಕೆಲಸ ಆಗಿದೆ.
ಸರ್, 25,000 ಅಂತರದ್ದು ಎಕ್ಸ್ಪೆಕ್ಟ್ ಮಾಡಿದ್ರಾ ನೀವು?
ಹೌದು, ನಾನು ನಿಮಗೆ ಸುಮಾರು ನಿಮ್ಗೆ ಹೇಳಿದೆ ಲಾಸ್ಟ್ ಟೈಮು 20,000 ಮೇಲೆ ಗೆಲ್ತಾರೆ ಅಂತ. ಯೋಗೇಶ್ವರ ಸಾಹೇಬರು ಕೂಡ 30,000 ಮೇಲೆ ಗೆಲ್ತೀನಿ ಅಂತ ಹೇಳಿದರು. ಡಿ.ಕೆ. ಸುರೇಶ್ ಅವರು 28,000 ಹೇಳಿದರು. ಶಿವಕುಮಾರ್ ಸಾಹೇಬರು 26 ಹೇಳಿದರು. ಟೋಟಲ್ 20 30 ಅಂತ ನಾನು ಮೊದಲೇ ಹೇಳಿದ್ದೆ.
ಈಗ ಕುಮಾರಸ್ವಾಮಿ ನೋಟು, ಯೋಗೇಶ್ವರ್ ಓಟು ಹೇಗೆ?
ಅದು ನಾವು ಆರ್ಥಿಕವಾಗಿ ಅವ್ರನ್ನ ಮಾತಾಡ್ತೀವಿ.
ಅದೆಲ್ಲ ಬೇಡ ಬಿಡಿ. ಬೇಡ ಬೇಡ.
ನಮಗೆ ಅಭಿವೃದ್ಧಿ, ನಮಗೆ ಸರ್ಕಾರ ಇದೆ, ನಮ್ಮ ಸಾಹೇಬರು ಗೆದ್ದು ಕೆಲಸ ಮಾಡ್ತಾರೆ. ನಾನು
ನಿಮ್ಮ ಹೆಸರು?
ನಮ್ಮ ಹೆಸರು ಮುದ್ದುಕೃಷ್ಣ ಅಂತೇಳಿ, ಮಾಜಿ ನಗರಸಭೆ ಪ್ರಭಾರಿ ಅಧ್ಯಕ್ಷರು, ಚನ್ನಪಟ್ಟಣ ಲಾಸ್ಟ್ ಟೈಮು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಆಗಿದ್ದೆ.
Okay sir.
ಅಲ್ವಾ, ಕಾಂಗ್ರೆಸ್ ಹತ್ರ ಸರ್ಕಾರ ಮಾಡಿದ್ರು, ಯಡಿಯೂರಪ್ಪನ ಹತ್ರ ಸರ್ಕಾರ ಮಾಡಿದ್ರು, ಈಗ ತಿರ್ಗಾ BJP ಅವ್ರ ಹತ್ರ ಹೋಗೋರೆ. ಇದೇ MLA ಎಲೆಕ್ಷನಲ್ಲಿ ಯಡಿಯೂರಪ್ಪನಿಗೆ ಪ್ರಧಾನಿ ಮೋದಿ ಅವ್ರಿಗೆ ಹೋದ್ರು ಅಲ್ವಾ, ಈಗ ತಿರ್ಗಾ ಬಂದರು ಅಲ್ವಾ, ಈಗ ಅವ್ರ ಹತ್ರನೇ ಅಧಿಕಾರ ಅನುಭವಿಸ್ತಾರೆ. ಈಗ ಕುಮಾರ್ ಯೋಗೇಶ್ವರ್ ಬೇಕಾಗಿರ್ಲಿಲ್ವಾ? ಯೋಗೇಶ್ವರ್ ಇದ್ದದಕ್ಕೆ ತಾನೆ ಅವರು ಈಗ ಮಂತ್ರಿ ಆದದ್ದು ಸೆಂಟ್ರಲಲ್ಲಿ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅವ್ರು ಮಂತ್ರಿ ಆಯ್ತಿರ್ಲಿಲ್ಲ. ಈಗ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ಯೋಗೇಶ್ವರ್ ಯಾವ ಪರ ಇರ್ತಾರೋ ಚನ್ನಪಟ್ಟಣದ ಜನ, ನಮ್ಮ ಭೋಜೇಗೌಡರು ಆಗ್ಬೋದು, ನಮ್ಮ ಮುದ್ದು ಕೃಷ್ಣೇಗೌಡರು ಆಗ್ಬೋದು, ಎಲ್ಲರೂ ಅಷ್ಟೇ, ಅವ್ರು ಯಾವ ಕಡೆ ಹೋಗ್ತಾರೆ ಆ ಕಡೆ ಜನ.
ಓಕೆ.
ಜೈಬೇರಿ ನಮ್ಮ ಸಾಹೇಬರು ಯೋಗೇಶ್ವರ ಶ್ರಮ. ಇದರಲ್ಲಿ ರಘುವೇಂದ್ರ ಮಣ, ಕೆ ಸುರೇಶ್ ಅವರು, DCM Shivakumar ಸಾಹೇಬರು, ಇಕ್ಬಾಲ್ ಹುಸೇನ್ ಅವರು, ಜಮೀರ್ ಅಹಮದ್ ಕಡೆಯಿಂದ ಅಲ್ಪಸಂಖ್ಯಾತರು ಓಟ್ ಬಂದಿದ್ದಾರೆ. ಎಲ್ಲರೂ ಇವತ್ತು ಎಲ್ಲ ಅಲ್ಪಸಂಖ್ಯಾತರೆಲ್ಲ ಓಟ್ ಕೊಟ್ಟಿದ್ದಾರೆ. ಅದು ಏನಂದ್ರೆ ಅದರಲ್ಲಿ ಒಂದು ಮುಸ್ಲಿಂಗಳ ಥರ ಶಕ್ತಿ ಇರ್ತದೆ. ಯೋಗೇಶ್ವರ ಅವತ್ತು ಗಟ್ಟಿ ಮನುಷ್ಯ. ಯೋಗೇಶ್ವರ ಗಟ್ಟಿ.
ಈಗ ಕಾಂಗ್ರೆಸ್ ಗ್ಯಾರಂಟಿ ಈಗ ಮೂರು ಕ್ಷೇತ್ರಕ್ಕೂ ಕೈ ಹಿಡಿದಿದೆ ಅಂತೀರ?
ಹ್ಞೂ ಸರ್, ಸತ್ಯ ಸರ್, ಸತ್ಯ ಇರುತ್ತೆ ಸರ್. ಜಯಬೇರಿ ಹಾಕಿದ್ದೀವಿ, ಸತ್ಯವೇ ಜಯತೆ. ಇವತ್ತು ಈ ವಿಷಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಯೋಗೇಶ್ವರ ಸಾಹೇಬರು ಮಾಡಿರುವಂಥ ಕೆಲಸನ ನಿಖಿಲ್ ಕುಮಾರಸ್ವಾಮಿ ಗೆದ್ದಿದ್ರು ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ CM ಆಗಿದ್ರಲ್ಲ ನಮ್ಮ ಸನ್ಮಾನ್ಯ ಶ್ರೀ ಇವರು ಕುಮಾರಸ್ವಾಮಿ ಅವರು, ಏನು ಅಭಿವೃದ್ಧಿ ಮಾಡಿದ್ರು ಅಂತ ಒಂದು ನಿಮ್ಮೇಲೆ ಮಾಧ್ಯಮ ಕೇಳ್ಕೊತೀನಿ ನಾನು. ಏನು ಮಾಡಿದ್ರು ಅಭಿವೃದ್ಧಿನ ಅಂತ ಹೇಳಿ. ಚನ್ನಪಟ್ಟಣಕ್ಕೆ ಯಾವ್ದು ಏನು ತಂದ್ಕೊಟ್ಟಾರ, ಅನುದಾನ ತಂದ್ಕೊಟ್ಟಾರ ಅಂತೇಳಿ. ಒಂದು ಅಂಬೇಡ್ಕರ್ ಕಾಲೇಜ್ ಆಗಿರ್ಬೋದು, ಏನು ಉದ್ಘಾಟನೆ ಮಾಡೋರೆ ಅಂತ, ಒಂದು ಕಾಲೇಜ್ ಉದ್ಘಾಟನೆ ಮಾಡೋರು ಅವರು. ಅವ್ರ ಹೆಸರು ಒಂದು ಬೋರ್ಡ್ ಆಯ್ತಾ? ಯಾವುದೂ ಇಲ್ಲ ಬೋರ್ಡು, ಖಾಲಿ ಖಾಲಿ ಜಾಲಿ ಜಾಲಿ ಐತೆ. ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ. ಕುಮಾರಸ್ವಾಮಿ CM ಆಗಿದ್ದಾಗ ಮನ್ಸು ಮಾಡಿ ಏನು ಬೇಕಾದ್ರೂ ಮಾಡ್ಬೋದಾಗಿತ್ತು, ಯಾಕೆ ಮಾಡಲಿಲ್ಲ? ಮತ್ತೆ ಬಹು ಜನ ಮತಗಳು ದಡ್ರಲ್ಲ. ಇವತ್ತಿನ ಚನ್ನಪಟ್ಟಣ ಜನತೆ ದಡ್ರಲ್ಲ. ಯೋಗೇಶ್ವರ್ ಕೈ ಹಿಡ್ದಾರೆ. ಅದು ನಮ್ಮ ಅಲ್ಪಸಂಖ್ಯಾತರು ಮುಸ್ಲಿಮ್ಸರು ನಮ್ಮ ಕೈ ಹಿಡ್ದವ್ರೆ, ನಮ್ಮ ಅಲ್ಪ ಹಿಂದುಳಿದ ಜನಗಳು ಕೈ ಹಿಡ್ದವ್ರೆ. ನಮ್ಮ ಒಕ್ಕಲಿಗರು ಒಕ್ಕಲಿಗರು ಅಂತ ದೇವೇಗೌಡರು ಅಂತಾರೆ. ಯೋಗೇಶ್ವರು ಒಕ್ಕಲಿಗರಲ್ವಾ? ಯೋಗೇಶ್ವರ್ ಒಕ್ಕಲಿಗರಲ್ವಾ? ಯೋಗೇಶ್ವರ್ ಒಕ್ಕಲಿಗರಲ್ವಾ? ಯೋಗೇಶ್ವರ
ಒಕ್ಕಲಿಗರದ್ದು ಓಟುನು ಬಿದ್ದಿದೆಯಲ್ಲ ಸರ್ ಈಗ.
ಒಕ್ಕಲಿಗರು ಕೈ ಇದೆ ಸರ್. ಯೋಗೇಶ್ವರ ಅವ್ರಿಗೆ
ಹಂಗಲ್ಲ ಸರ್, ಅವ್ರ ಮಾತು ಹೇಳ್ತಿಗೆ ಇಷ್ಟಪಡ್ತೀನಿ ಸರಿ.
ಈಗ ಬರೀ ಅಲ್ಪಸಂಖ್ಯಾತರದ್ದೇ ಅಲ್ಲ, ಈಗ ಒಕ್ಕಲಿಗರದು ಪ್ರಾಬಲ್ಯ 1 ಲಕ್ಷ ಇದೆ.
ಹಂಗಲ್ಲ, ಒಕ್ಕರು ಬಿದ್ದಿದೆ, ಒಕ್ಕರು ಪ್ರಾಬ್ಲಮ್ ಸರ್. ಇವ್ರು ಮಾತು ಬಂದು ಮಾತು ಬಂದು ಮಾತು ಬಂದು ಚಾಣಕ್ಯ ಮಾಡ್ತಾರಲ್ಲ ಇವರು. ಯೋಗೇಶ್ವರ ಹಂಗಾರೆ ಒಕ್ಕಲಿಗರೆಲ್ಲ ಗೌಡ್ರು ಅಂದ್ರೆ ಗೌಡ್ರು ಅಂದ್ರೆ ನಾವೇನು ಸರ್? ನಾವು ಗೌಡ್ರ ಸರ್, ನಾವು ಕೆಂಚೊಕ್ಲಿಗರು, ನಾವು ಗೌಡರು ಸರ್. ಯೋಗೇಶ್ವರ ಕೆಂಚೊಕ್ಲಿಗರು, ಇವ್ರು ಕರಿಗೌಡ, ನಾವು ಬಿಳಿಗೌಡ.
ಓಕೆ.
ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.